ನಮ್ಮ ತಂದೆ ತಾಯಿ ಹೆಸರಿನಲ್ಲಿ ಪ್ರತಿಭಾ ಪುರಸ್ಕಾರ ನಡೆಸಲು ಎರಡು ಲಕ್ಷ ರು ನೀಡುವುದಾಗಿ ಶಾಸಕ ಎಚ್. ಸಿ. ಬಾಲಕೃಷ್ಣ ಹೇಳಿದರು. ತಾಲೂಕಿನ ಮಾದಿಗೊಂಡನಹಳ್ಳಿ ಗುಡ್ಡದ ಶ್ರೀ ರಂಗನಾಥಸ್ವಾಮಿ ದೇವಾಲಯದಲ್ಲಿ ಶನಿವಾರ ನಡೆದ ಕಲ್ಯಾಣೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಪ್ರತಿ ವರ್ಷ ಶ್ರಾವಣ ಶನಿವಾರ ಲೋಕ ಕಲ್ಯಾಣಾರ್ಥ ಕಲ್ಯಾಣೋತ್ಸವದಿಂದ ಎಲ್ಲರಿಗೂ ಕಲ್ಯಾಣ ಉಂಟು ಮಾಡಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ನೀಡಲು ಪ್ರತಿಭಾ ಪುರಸ್ಕಾರ ನಡೆಸಿಕೊಂಡು ಬರುತ್ತಿರುವುದು ಉತ್ತಮ ಸೇವಾ ಕಾರ್ಯವಾಗಿದೆ. ಈ ಕಾರ್ಯ ಎಲ್ಲರಿಂದಲೂ ಮಾಡಲು ಸಾಧ್ಯವಿಲ್ಲ. ಅಂತಹ ವಿಶೇಷ ಕಾಳಜಿಯನ್ನು ದೇವಾಲಯದ ಟ್ರಸ್ಟಿಗಳು ಜವಾಬ್ದಾರಿ ವಹಿಸಿ ಮಾಡುವ ಮೂಲಕ ದೇವಾಲಯದ ಅಭಿವೃದ್ಧಿಗೆ ಶ್ರಮಿಸುತ್ತಿರುವುದು ಸ್ವಾಗತಾರ್ಹ. ಈ ದೇವಾಲಯಕ್ಕೆ ಬೇಕಾದ.
ಏ ತಡೀರಿ ತಡೀರಿ, ಮಾಡ್ತಾವ್ರಿ.
ಎಲ್ಲರೂ ಜೋರಾದ ಚಪ್ಪಾಳೆಯ ಶುಭಕಾಮನೆಗಳನ್ನು ಕೊಡಬೇಕಾಗಿ ಅವರಿಗೆ ದೇವಸ್ಥಾನದ ಪರವಾಗಿ ಗೌರವವನ್ನು ಸಲ್ಲಿಸಲಾಗ್ತಾ ಇದೆ. ಈ ಅನ್ನದಾನಿಗಳಿಗೆ ಜೋರಾಗಿ ನೀವು ಕೂಡ ಚಪ್ಪಾಳೆಯನ್ನು ಕೊಡಿ. ಜೋರಾಗಿ ಶಾಸಕರಿಗೆ ಅಭಿನಂದನೆಗಳು, ಚಪ್ಪಾಳೆಯನ್ನು ಕೊಡಬೇಕಾಗಿ ವಿನಂತಿ.
ಮೂಲತಃ ನಮ್ಮ ರಂಗನಾಥ ಸ್ವಾಮಿ ಕೂಡ ನರಸಿಂಹದೇವ.
ಸರ್, ಈ ಕಡೆ.
ಮುಂದಿನ ಪ್ರತಿಭಾ ಪುರಸ್ಕಾರವನ್ನ ಶಿಕ್ಷಣ ಸಮನ್ವಯ ಅಧಿಕಾರಿ.
ಎಲ್ಲರೂ ಕೂಡ ಮಾಡಿದ್ದೀರಾ. ಕಲ್ಯಾಣೋತ್ಸವವನ್ನ ಮಾಡುವುದರ ಮುಖಾಂತರ ಎಲ್ರಿಗೂ ಕೂಡ ಕಲ್ಯಾಣ ಉಂಟಾಗ್ಲಿ ಅಂತಕ್ಕಂಥದ್ದನ್ನ, ಎಲ್ಲರೂ ನೆಮ್ಮದಿಯಾಗಿರ್ತಕ್ಕಂಥದ್ದಕ್ಕೆ ಕಲ್ಯಾಣ ಉಂಟಾಗ್ಲಿ ಅಂತಕ್ಕಂಥ ಒಂದು ಆಶೀರ್ವಾದವನ್ನು ಕೂಡ ನಮ್ಮ ನಾರಾಯಣ ಶಾಸ್ತ್ರಿಗಳು ಅವರ ಮುಖಾಂತರ ಒಂದು ಕಲ್ಯಾಣೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡತಕ್ಕಂಥದ್ದು ಕೂಡ ವಿಶೇಷ. ವಿಶೇಷವಾಗಿ ಅಭಿವೃದ್ಧಿ ಆಗ್ತಾ ಇರ್ತಕ್ಕಂಥ ದೇವಸ್ಥಾನ ಶ್ರೀರಂಗನ ದೇವಸ್ಥಾನ. ಅದೇನು ಇತ್ತೀಚೆಗೆ ಒಂದು ಹತ್ತು ವರ್ಷಗಳಿಂದ ತನಗೆ ತಾನೇ ಎಲ್ಲ ಕೆಲಸ ಕಾರ್ಯಗಳು ಕೂಡ ಬಹಳ ವಿಜೃಂಭಣೆಯಿಂದ ಕೂಡ ನಡೀತಾ ಇದೆ. ಆ ರಂಗ ಒಳ್ಳೆ ಟ್ರಸ್ಟಿಗಳನ್ನ ಮಡಿಕೊಂಡವ್ರೆ, ಟ್ರಸ್ಟಿಗಳೆಲ್ಲ ಬಿಗಿಯಾಗವ್ರೆ. ಏನ್ ಹೆಚ್ಚು ಕಡಿಮೆ ಆದ್ರೂ ಕೂಡ ಜವಾಬ್ದಾರಿ ತಗೊಂಡು ಮಾಡ್ತಕ್ಕಂಥ ಶಕ್ತಿಯನ್ನು ಹೊಂದಿರತಕ್ಕಂಥ ಟ್ರಸ್ಟಿಗಳನ್ನ ರಾಮಸ್ವಾಮಿ ಅವರು ಆಯ್ಕೆ ಮಾಡಿರ್ಬೇಕು. ಅದನ್ನ ಬಹಳ ಬುದ್ಧಿವಂತಿಕೆಯಿಂದ ಬೆಂಗಳೂರಿನಲ್ಲಿರ್ತಕ್ಕಂಥ ಒಳ್ಳೊಳ್ಳೆ ಟ್ರಸ್ಟಿಗಳನ್ನ ಕರ್ಕೊಂಡ್ಬಂದು ಈ ರಂಗನ ಸೇವೆಯನ್ನ ಮಾಡ್ಲಿಕ್ಕೆ ಒಂದು ಅವಕಾಶವನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಈ ಟ್ರಸ್ಟಿಗಳ ಜೊತೆಯಲ್ಲೂ ಕೂಡ ನನಗೂ ಒಂದು ಸ್ವಲ್ಪ ಸೇವೆಯನ್ನ ಮಾಡಬೇಕು ಅಂತಕ್ಕಂಥ ವಿಚಾರವನ್ನ ನನ್ನ ಗಮನಕ್ಕೂ ಕೂಡ ತಂದಿದ್ದಾರೆ. ಖಂಡಿತ ಅವರು ಟ್ರಸ್ಟಿಗಳು ಮತ್ತೆ ಎಲ್ಲ ಪ್ರಮುಖರು ಸೇರಿ ನನಗೆ ಏನು ತಾವು ಮಾಡಬೇಕು ಅಂತ ಸೂಚನೆಯನ್ನ ಕೊಡ್ತೀರಾ, ಅದನ್ನ ಖಂಡಿತ ಮಾಡ್ಕೊಡ್ತೇನೆ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಬಹಳ ವಿಶೇಷವಾದಂತ ಜಾಗದಲ್ಲಿದೆ ಇದು, ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇದು ಯಾವ ರೀತಿ ನೀವು ಅಭಿವೃದ್ಧಿ ಮಾಡ್ತಾ ಇದ್ದೀರಾ ಅಂತ ಹೇಳಿ ನಮಗೂ ಕೂಡ ನೆನೆಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಮಾಡ್ತಾ ಇದ್ದೀರಾ, ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ದೀರಾ. ಇದರ ಜೊತೆಯಲ್ಲಿ ಎಲ್ರಿಗೂ ಕೂಡ ಕಲ್ಯಾಣ ಆಗ್ಬೇಕು, ಅದರ ಜೊತೆಯಲ್ಲಿ ವಿದ್ಯಾಭ್ಯಾಸಕ್ಕೂ ಕೂಡ ಒತ್ತು ಕೊಡ್ತಾ ಇರ್ತಕ್ಕಂಥದ್ದು ಕೂಡ ವಿಶೇಷ. ಇಲ್ಲಿ ಇಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಾವೆಲ್ಲರೂ ಕೂಡ ತಂದೆ ತಾಯಿಗಳು ಬಯಸ್ತಕ್ಕಂಥದ್ದು ನಮ್ಮ ಮಕ್ಕಳು ಉತ್ತಮವಾದಂತಹ ವಿದ್ಯಾಭ್ಯಾಸವನ್ನ ಮಾಡಬೇಕು, ಉತ್ತಮ ಸಮಾಜಕ್ಕೆ ಉತ್ತಮ ವ್ಯಕ್ತಿಗಳಾಗಿರ್ಬೇಕು ಅಂತಕ್ಕಂಥದ್ದು ಬಯಸ್ತಕ್ಕಂಥದ್ದು ಎಲ್ಲ ಪೋಷಕರು ಆಸೆ ಪಡ್ತಕ್ಕಂಥದ್ದು. ಅದಕ್ಕೆ ಪೂರಕವಾಗಿ ಇವತ್ತಿನ ಮಕ್ಕಳುಗಳು ಕೂಡ ಅತ್ಯಂತ ಹೆಚ್ಚು ಬುದ್ಧಿವಂತರು. ನಾವೆಲ್ಲರೂ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಫಸ್ಟ್ ಕ್ಲಾಸ್ ಬಂದ್ರೆ ದೊಡ್ಡದಾಗ್ತಿತ್ತು. ಅರವತ್ತು ಪರ್ಸೆಂಟ್ ಅಂತಂದ್ರೆ ಅವ್ರನ್ನ ವಿಶೇಷವಾಗಿ ನೋಡೋರು ಹಳ್ಳಿಗಳಲ್ಲಿ.
ಏ ನೀನು ಫಸ್ಟ್ ಕ್ಲಾಸ್ ತಗೊಂಡು ಅರವತ್ತು ಪರ್ಸೆಂಟ್ ತಗೊಂಡ್ಬಿಟ್ಟವನ ತಗೊಂಡು ಅಂತ. ಆದ್ರೆ ಈಗ ಹಂಗಲ್ಲ, ನೈಂಟಿ ನೈನ್ ಪಾಯಿಂಟ್ ನೈನ್ ಮೇಷ್ಟ್ರುಗಳು ಹುಡುಕ್ಬೇಕು, ಎಲ್ಲಿ ತಪ್ಪೈತೆ ಇದು, ಹೆಂಗ್ ಮಾರ್ಕ್ಸ್ ಕಡಿಮೆ ಮಾಡೋದು ಅವ್ರಿಗೆ ಅಂತೇಳಿ ಮೇಷ್ಟ್ರುಗಳು ಹುಡುಕ್ಬೇಕು. ಆ ರೀತಿ ನಮ್ಮ ಮಕ್ಕಳುಗಳು ಬಹಳ ಬುದ್ಧಿವಂತರಿದ್ದಾರೆ. ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥ ಮಕ್ಕಳುಗಳು ಅವರ ಐಕ್ಯೂ ಬುದ್ಧಿವಂತಿಕೆ ಬಹಳ ಹೆಚ್ಚಿದೆ ಅಂತಕ್ಕಂಥ ಅಧ್ಯಯನದಿಂದ, ಅಮೆರಿಕಾದಲ್ಲಿ ನಾವು ನಡೆದಂತ ಅಧ್ಯಯನದಿಂದ ಅದು ಆ, ಗುರುತಿಸಲ್ಪಟ್ಟಿರ್ತಕ್ಕಂಥದ್ದು. ನಮ್ಮ ಮಕ್ಕಳು.